ನನ್ನದೇ ಆದ ಒಂದು ಇದೆ. ನಾವು ಸಿನಿಮಾ ಪ್ಯಾನ್ ಇಂಡಿಯಾ ಅನ್ಕೋತೀವಿ, ಅಲ್ಲ, ಜನ ಪ್ಯಾನ್ ಇಂಡಿಯಾ ಆಗಿದ್ದಾರೆ. ಪ್ರೇಕ್ಷಕರು ಒಂದು ಕಂಟೆಂಟನ್ನು ಯಾವ ಭಾಷೆಯಲ್ಲಿದ್ದರೂ ನೋಡುವಂತಹ ಒಂದು ಪದ್ಧತಿಗೆ ಬಂದಿದ್ದಾರೆ. ಇವತ್ತು ಅದಕ್ಕೆ ಪ್ಯಾಂಡಮಿಕ್ ಆದಮೇಲೆ ನೀವು ಮಲಯಾಳ ಸಿನಿಮಾಗಳಾಗಲಿ, ಇನ್ನೊಂದು ಸಿನಿಮಾ ಆಗಲಿ, ಅದರಲ್ಲಿ ಕಂಟೆಂಟ್ ಇದ್ದರೆ ನೋಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇವಾಗ ಕನ್ನಡದಲ್ಲಿ ಈ ಥರದ ಸಿನಿಮಾಗಳು ಬರ್ತಿವೆ. ನಾವು ಪ್ಯಾನ್ ಇಂಡಿಯಾ ಅಂದ್ಕೊಂಡು ಬೇರೆ ಭಾಷೆಗಳಿಗೆ ಸಿನಿಮಾ ಮಾಡಿ ಅನೌನ್ಸ್ ಮಾಡೋದು ಬೇರೆ. ಬಟ್ ನನ್ನ ನಂಬಿಕೆ, ಕರ್ನಾಟಕದಲ್ಲೆಲ್ಲೋ ಈ ಥರದೊಂದು ಸಿನಿಮಾ ರಿಲೀಸ್ ಆಯಿತು ಅನ್ನೋ ನ್ಯೂಸು ಹರಡುತ್ತೆ. ನಾಳೆ ಅದು ಓ ಟಿ ಟಿಗೆ ಬಂದಾಗ ಬೇರೆ ಬೇರೆ ಭಾಷೆಯವರು ನೋಡ್ತಾರೆ. ಇಲ್ಲಿ ನಮಗೆ ಮುಖ್ಯ ಆಗೋದು ನಾವು ಈ ಥರದ ಸಿನಿಮಾಗಳನ್ನು ಎಷ್ಟು ಸಂಭ್ರಮಿಸ್ತೀವಿ. ಯಾಕಂದರೆ ನಿಮಗೆ ಅರ್ಥ ಆಗ್ತಾ ಇದೆ, ಇದು ಕೇವಲ ಪ್ಯಾನ್ ಇಂಡಿಯಾ ನಮ್ದಲ್ಲ, ಇಡೀ ಪ್ರಪಂಚದ ಮನುಕುಲದ ಸಮಸ್ಯೆ ಇದು. ಒಂದು ಪ್ಯಾಂಡಮಿಕ್ ಅನ್ನೋದು ಬಂದು ನಮ್ಮನ್ನೆಲ್ಲರನ್ನ, ನಮ್ಮ ಮನುಷ್ಯತ್ವವನ್ನು, ನಮ್ಮ ಸ್ವಾರ್ಥವನ್ನು ಪ್ರಶ್ನೆ ಮಾಡಿಬಿಟ್ಟಿದೆ. ಇದು ಡೆಫಿನೆಟ್ಲಿ ನಿಧಾನವಾಗಿ ಹರಡುವಂಥ ಸಿನಿಮಾ. ಸೊ ಇದನ್ನು ನಾನು ಮತ್ತೆ ಕೂತ್ಕೊಂಡು ಬೇರೆ ಬೇರೆ ಭಾಷೆಗಳಲ್ಲಿ ಡಬ್ ಮಾಡೋ ಅವಶ್ಯಕತೆ ಇಲ್ಲ. ಇದು ಕರ್ನಾಟಕದಲ್ಲಿ ರಿಲೀಸ್ ಆಗಲಿ, ಒಂದು ಕನ್ನಡ ಸಿನಿಮಾ ರಿಲೀಸ್ ಆಗಿದೆ, ಚೆನ್ನಾಗಿದೆಯಂತೆ ಅಂದ ತಕ್ಷಣ ಅದು ಓ ಟಿ ಟಿಲಿ ಹೋದಾಗ ನಾವು ಹೇಗೆ ಬೇರೆ ಬೇರೆ ಭಾಷೆಯ ಮಲಯಾಳಂ ಸಿನಿಮಾಗಳು ನೋಡ್ದಂಗೆ ನೋಡ್ತಾರೆ, ಜನ ನೋಡ್ಲಿಕ್ಕೆ ಶುರು ಮಾಡ್ತಾರೆ. ಯಾಕಂದರೆ ಜನ ಈಗ ಕಂಟೆಂಟ್ ನೋಡ್ತಿದ್ದಾರೆ. ಈಗಂತೂ ಆಮ್, ಹೊಸ ಹೊಸ ಹೀರೋಗಳು ಕಂಟೆಂಟಿಂದ ಹುಟ್ಕೊಳ್ತಾ ಇದ್ದಾರೆ. ಅದು ಬೇರೆ ಬೇರೆ ಭಾಷೆಯ ದೊಡ್ಡ ದೊಡ್ಡ ಆಕ್ಟರ್ಗಳು ಆಗ್ತಿರೋದು ನೋಡ್ತಾ ಇದ್ದೀವಿ. ಸೊ I think ನನಗಿದು ಆ, ಜನ ಪ್ಯಾಂಡಮಿಕ್ ಆದಮೇಲೆ ಒಂದು ಸಿನಿಮಾ ಥಿಯೇಟರ್ನಲ್ಲೇ ಸಿನಿಮಾ ನೋಡಬೇಕು, ಇಷ್ಟು ದೊಡ್ಡ ಕಟೌಟ್ಗಳಿರೋ ಸಿನಿಮಾ ನೋಡಬೇಕು ಅನ್ನೋ ಒಂದು ಮಾಫಿಯಾದಿಂದ ಹೊರಗೆ ಬಂದು ಥಿಯೇಟರ್ಗಳೆಲ್ಲ ಮುಚ್ಚಿದ ಮೇಲೆ ಯಾವಾಗ ಅವರು ಅವರ ಮನೆಗಳಲ್ಲಿ ನೋಡೋಕ್ಕೆ ಶುರು ಮಾಡಿದ್ರು, ಅವರಿಗೆ ಬೇರೆ ಬೇರೆ ಭಾಷೆಯ ಚಿತ್ರಗಳ ರುಚಿ ಸಿಗಕ್ಕೆ ಶುರುವಾಗಿದೆ. ಸುದ್ದಿ ಹರಡಿದ್ರೆ ಸಾಕಿತ್ತು, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗುತ್ತೆ. ನೀವು ಹೇಳಿದ್ದು ನಿಜ, ಇದು ಪ್ಯಾನ್ ಇಂಡಿಯಾ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾ. ಇದನ್ನು ನಾವು ಅದನ್ನು ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದೆಷ್ಟು ಅಲ್ಲದೆ ನಾನು ಪ್ರಪಂಚದ ಬಹಳ ಜನ ಕ್ರಿಯೋ ಕ್ಯೂರೇಟರ್ಸ್ ಜೊತೆ ಮಾತಾಡ್ತಾ ಇದ್ದೇನೆ. ಯಾಕಂದರೆ ಫೆಸ್ಟಿವಲ್ಸ್ಗಳ ಟೈಮ್ ಆಗೋಗಿದೆ. ಬಟ್ ಈ ಸಿನಿಮಾ ನನ್ನ ಪ್ರಕಾರ ಡಿಫರೆಂಟಾಗಿ ಬೇರೆ ಬೇರೆ ದೇಶಗಳ ಕ್ಯೂರೇಟರ್ಸ್ಗಳು ಅವರವರ ಸ್ಪೆಷಲ್ ಫೆಸ್ಟಿವಲ್ಸ್ಗಳಿಗೆ ಈ ಸಿನಿಮಾನ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕಂದರೆ ನಮ್ಮಂಥವ್ರು ಇದಕ್ಕೆ ಹಿಂಬಾಗಿ ಅಲ್ಲಿ ಕಳಿಸು, ಇವ್ರಿಗೆ ಆ ಫಿ ಈ ಥರ ಹುಡುಗರಿಗೆ ಆ ದಾರಿಗಳು ಗೊತ್ತಿಲ್ಲ, ಆ ಫಾರಿನ್ಗಳು ಫಿಲ್ಮ್ ಮಾಡೋದು ಗೊತ್ತಿಲ್ಲ, ಗೊತ್ತಿಲ್ಲ ಆ ಪ್ರಪಂಚ. ನಮ್ಮಂಥವ್ರು ಅದಕ್ಕೆ ಹಿಂಭಾಗ ನಿಂತಾಗ ಈ ಸಿನಿಮಾ ಬೆಳೆಯೋಕೆ ಸಾಧ್ಯ ಆಗುತ್ತೆ ಅಂತ ನಾನು ನಂಬ್ತೇನೆ. ನೀವು ಹೇಳೋದು ನಿಜ, ಇದು ಪ್ಯಾನ್ ಇಂಡಿಯಾ ಅಷ್ಟೇ ಅಲ್ಲ, ಪ್ಯಾನ್ ವರ್ಲ್ಡ್ ಸಿನಿಮಾನೇ. ನೋಡೋಣ ಜನ ಹೇಗೆ ನೋಡ್ತಾರೆ ಅಂತ. ಬೇಕು ನೋಡ್ತಾರೆ.